ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮೊನ್ನೆ ನಾನು ಸಿದ್ಧಗಂಗಾ ಮಠದ್ದು ವಿಡಿಯೋ ಹಾಕಿದ್ದೆ. ಇವತ್ತು ನಾನು ಅದು ಪಾರ್ಕ್ದು ಹಾಕ್ತಾ ಇದ್ದೀನಿ. ಇದು ಶ್ರೀಗಳದ್ದು, ಅಲ್ಲಿ ಅವರು ಮತ್ತು ಹುಟ್ಟಿದ್ದು, ಮತ್ತು ಅವರು ಯಾವ ರೀತಿ ಇದ್ದರು ಅದ್ರ ಬಗ್ಗೆ ಎಲ್ಲನೂ ಮಾಡಿದ್ದಾರೆ ಅದರಲ್ಲಿ ಪಾರ್ಕ್ ಒಳಗಡೆನೆ. ಅದರೊಳಗಡೆ ಹೋಗೋಣ ಬನ್ನಿ. ನೋಡಿ, ಇದು ಎಂಟ್ರೆನ್ಸು. ಈ ಎಂಟ್ರೆನ್ಸಲ್ಲಿ ಅದ್ರ ಒಳಗಡೆ ಹೋಗಬೇಕು. ಒಳಗಡೆ ಹೋದರೆ ಅಲ್ಲಿ ಟಿಕೆಟ್ ಕೌಂಟ್ರು ಇದೆ. ನೋಡಿ, ಹೋಗ್ತಾ ಇದ್ದೀವಿ ನಾವು. ಅಲ್ಲಿ ಟಿಕೆಟ್ ಕೌಂಟ್ರೂ ಸಹ ಇದೆ. ಚಿಕ್ಕ ಮಕ್ಕಳಿಗೆ ಐದು ರೂಪಾಯಿ, ದೊಡ್ಡವರಿಗೆ ಹತ್ತು ರೂಪಾಯಿ, ಒಬ್ಬೊಬ್ಬರಿಗೆ ಹತ್ತು ರೂಪಾಯಿ. ನಮ್ಮ ಯಜಮಾನ್ರು ಫೋನ್ಪೇನಲ್ಲಿ ಮಾಡ್ತೀವಿ ಅಂದರು. ಅವರು ಇಲ್ಲ, ಫೋನ್ಪೇ ಎಲ್ಲ ಯೂಸ್ ಆಗಲ್ಲ ಇಲ್ಲಿ, ಬರೀ ಕ್ಯಾಶು ಅಂತ ಅಂದರು. ಹಂಗಾಗಿ ಪಾಪ ಅವ್ರು ಯಾರೋ ಬೇರೆಯವರು ಸಹ ನಮಗೆ ಟಿಕೆಟ್ ಕೊಟ್ಟರು. ನಾವು ಅವರಿಗೆ ಫೋನ್ಪೇ ಮಾಡಿದ್ವಿ. ನೀವು ಯಾರಾದರೂ ಹೋಗೋರಿತ್ತು ಅಂದರೆ ಅಲ್ಲಿ ಕ್ಯಾಶ್ ಇಟ್ಕೊಂಡೋಗಿ, ಫೋನ್ಪೇ ಎಲ್ಲ ಇಲ್ಲಿ ವರ್ಕ್ ಆಗೋದಿಲ್ಲ. ನೋಡಿ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಚಿಕ್ಕ ಮಕ್ಕಳಿಗೆ ಐದು ರೂಪಾಯಿ, ದೊಡ್ಡವರಿಗೆಲ್ಲ ಹತ್ತು ರೂಪಾಯಿ ಅಂತ. ನೋಡಿ, ಇವರೇ ಪಾಪ ನಮಗೆ ಅವರು ಟಿಕೆಟ್ ಕೊಡಿಸಿದ್ರು, ನಾವು ಅವರಿಗೆ ಫೋನ್ಪೇ ಮಾಡಿದ್ವಿ. ನಮ್ಮ ಯಜಮಾನ್ರದೊಂದು ಕೆಟ್ಟ ಅಭ್ಯಾಸ ಯಾವ್ದು ಏನಪ್ಪ ಅಂದರೆ, ಎಲ್ಲೇ ಹೋದರೂ ಯಾವಾಗಲೂ ಬರೀ ಫೋನ್ಪೇ ಫೋನ್ಪೇ, ಕ್ಯಾಶ್ ಅಂತೂ ಇಟ್ಕೊಂಡೇ ಇರೋದಿಲ್ಲ. ಹಂಗಾಗಿ ಯಾರೂ ಈ ಥರ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಒಳಗಡೆ ಬಂತು ಅಂದರೆ, ಟಿಕೆಟ್ ತಗೊಂಡು ಒಳಗಡೆ ಬಂದರೆ ರೈಟ್ ಸೈಡಲ್ಲಿ ಗೋಲ್ಡನ್ ಕಲರಲ್ಲಿ ಅದು ಶ್ರೀಗಳ್ದೆಲ್ಲನೂ ಕೆತ್ತಿದ್ದಾರೆ. ಅವರು ಯಾವ ಥರ ಇದ್ದರು ಅದ್ರ ಬಗ್ಗೆ ಎಲ್ಲನೂ ಕೆತ್ತಿದ್ದಾರೆ. ಇನ್ನು ಇಲ್ಲಿ ಮುಂದೆ ಹೋಯ್ತು ಅಂದರೆ ಅಲ್ಲಿ ಲೆಫ್ಟ್ ಸೈಡಲ್ಲಿ ನೋಡಿ, ಅದು ಹುತ್ತ ಥರ ಎಲ್ಲ ಮಾಡಿ ಅದರೊಳಗೆ ಅದು ಇವ್ರು ಕೂತಿರೋ ಋಷಿಗಳು ಕೂತಿರೋ ಥರ ಆ ಥರ ಎಲ್ಲ ಮಾಡಿದ್ದಾರೆ. ಚೆನ್ನಾಗಿದೆ ಪಾರ್ಕ್ ಅಂತೂ. ಯಾರೆಲ್ಲ ಹೋಗಿಲ್ಲ ಒಂದ್ಸರಿ ಹೋಗಿ, ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಲೆಫ್ಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಮತ್ತು ರೈಟ್ ಸೈಡಲ್ಲಿ ಎಲ್ಲ ಆಪೋಸಿಟ್ ಆಪೋಸಿಟು ಮಾಡಿದ್ದಾರೆ. ಮತ್ತು ಸೆಂಟ್ರಲ್ಲಿ ರೋಡು ನೋಡಿ, ಈ ಥರ ಸೆಂಟ್ರಲ್ಲಿ ಹೋಗೋ ಥರ ಹೋಗೋಕ್ಕೆ ಮಾಡಿದ್ದಾರೆ. ಅದರಲ್ಲೂ ಕಾಡೆಲ್ಲ ಕಡಿದು ಈ ಥರ ಎಲ್ಲ ಮಾಡಿದ್ದಾರಲ್ಲ, ತುಂಬಾ ಖುಷಿಯಾಗುತ್ತೆ. ಚೆನ್ನಾಗಿದೆ ನೋಡೋಕ್ಕೂ ವಾತಾವರಣ. ಎಷ್ಟೇ ಬೇಜಾರಾದ್ರೂ ಅಲ್ಲೋಗಿ ಒಂದು ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರೆ ಏನೋ ಒಂಥರ ಸಮಾಧಾನ, ಖುಷಿ ಅಂತ ಅನಿಸುತ್ತೆ. ಹಂಗಾಗಿ ನಾವು ಸಹ ಹೋಗಿದ್ವಿ. ಅಂದರೆ ವಿಡಿಯೋ ನಾನು ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ನೋಡಿ, ಇನ್ನು ಮುಂದೆ ಬಂತು ಅಂದರೆ ಇಲ್ಲಿ ಋಷಿಗಳು ಅಂದರೆ ಹೋಗ್ತಿರ್ತಾರಲ್ಲ ಅವರು, ಹೊರಗಡೆ ಎಲ್ಲ ಹೋಗ್ತಿರ್ತಾರಲ್ಲ, ಆ ಥರದ್ದು ಋಷಿನ ಇಲ್ಲಿ ಈ ಥರ ಕೆತ್ತಿದ್ದಾರೆ. ಮತ್ತು ಇನ್ನು ಲೆಫ್ಟ್ ಸೈಡಲ್ಲಿ ಸ್ವಲ್ಪ, ರೈಟ್ ಸೈಡಲ್ಲಿ ಸ್ವಲ್ಪ ಈ ಥರ ಎಲ್ಲ ಮಾಡಿದ್ದಾರೆ. ಇನ್ನು ರೈಟ್ ಸೈಡಲ್ಲಿ ಬಂತು ಅಂದರೆ ನೋಡಿ, ಇಲ್ಲಿ ಶ್ರೀಗಳು ಹುಟ್ಟಿದಾಗ ಅವರು ತಾಯಿ ತೊಟ್ಲಿಗೆ ಹಾಕೋದು ಆ ಥರದ್ದೆಲ್ಲನೂ ಮಾಡಿದ್ದಾರೆ. ಇನ್ನು ಮುಂದೆ ಬಂತು ಅಂದರೆ ಅಲ್ಲಿ ಅದೇ ಇದು ಕೈ ಹಿಡ್ಕೊಂಡು ಅವರೆಲ್ಲ ಅವಾಗೆಲ್ಲ ಜ್ಯೋತಿಷ್ಯ ಎಲ್ಲ ಹೇಳ್ತಿದ್ರಂತಲ್ಲ, ಅದ್ರ ಬಗ್ಗೆ ಆ ಥರದ್ದು ಎಲ್ಲನೂ ಕೆತ್ತಿದ್ದಾರೆ. ಮತ್ತು ಶ್ರೀಗಳು ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಕೊಳೋದು, ಮಠಕ್ಕೆ ಸೇರಿಸ್ಕೊಳೋದು, ಅದ್ರ ಬಗ್ಗೆ ಅಂದರೆ ಶ್ರೀಗಳ ಬಗ್ಗೆನೇ ಸ್ವಲ್ಪ ಎಲ್ಲ ಅವ್ರು ಏನೇನು ಮಾಡ್ತಾಯಿದ್ರು, ಅದ್ರ ಬಗ್ಗೆನೆಲ್ಲ ಪಾರ್ಕಲ್ಲಿ ಇದನ್ನು ತೋರಿಸಿದ್ದಾರೆ ನೋಡಿ. ಇನ್ನು ಲೆಫ್ಟ್ ಸೈಡಲ್ಲಿ ಬಂತು ಅಂದರೆ ಅಲ್ಲಿ ಮರದ ಹತ್ರ ಆ ಶ್ರೀಗಳು ಬೇರೆಯವರು ಬಂದು ಶ್ರೀಗಳ ಹತ್ರ ಮಾತಾಡೋ ಥರ ಈ ಥರ ಎಲ್ಲ ಮಾಡಿದ್ದಾರೆ ನೋಡಿ. ಇಲ್ಲಿ ಇಬ್ಬರು ಬೇರೆಯವ್ರು ಬಂದು ಶ್ರೀಗಳ ಹತ್ರ ಮಾತಾಡೋ ಥರ, ನಮಸ್ಕಾರ ಮಾಡೋ ಥರ ಈ ಥರ ಎಲ್ಲ ಮಾಡಿದ್ದಾರೆ. ಇನ್ನು ಹಂಗೆ ಮುಂದೆ ಬಂತು ಅಂದರೆ ರೈಟ್ ಸೈಡಲ್ಲಿ ಒಂದೊಂದು, ಲೆಫ್ಟ್ ಸೈಡಲ್ಲಿ ಒಂದೊಂದು, ರೈಟ್ ಸೈಡಲ್ಲಿ ಈ ಥರ ಎಲ್ಲ ಮಾಡಿದ್ದಾರೆ. ಅಂದರೆ ಫಸ್ಟು ಅವರು ಯಾವ ರೀತಿ ಇದ್ದರು, ಜನಗಳನ್ನ ಯಾವ ರೀತಿ ಅವರು ಕೇರ್ ಮಾಡ್ತಿದ್ರು, ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ತಿಳಿಸಿದ್ದಾರೆ. ಅದರಲ್ಲೂ ಇಷ್ಟು ದೊಡ್ಡ ಕಾಡೆಲ್ಲನೂ ಕಡಿದು ಅವರು ಮಾಡಿದಾರಲ್ಲ, ಅದಕ್ಕೆ ಗ್ರೇಟ್ ಅಂತ ಅನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಡಿದು ಎಲ್ಲ ಮಾಡಿದ್ದಾರೆ. ಇಲ್ಲಿ ಅವರು ಶ್ರೀಗಳು ನಾವು ಕಾಲಿಗೆ ನಮಸ್ಕಾರ ಮಾಡೋದು ಈ ಥರ ಎಲ್ಲ. ಅಂದರೆ ಫಸ್ಟು ಅವ್ರು ಯಾವ ರೀತಿ ಇದ್ದರು, ಜನಗಳು ಅವ್ರನ್ನ ಯಾವ ರೀತಿ ಗೌರವಿಸ್ತಿದ್ರು ಅನ್ನೋ ಅದ್ರ ಬಗ್ಗೆನೇ ಇದು ಪಾರ್ಕಲ್ಲಿ ತೋರಿಸಿದ್ದಾರೆ ಅಷ್ಟೇ. ನೋಡಿ ಇಲ್ಲೂ ಅಷ್ಟೇ, ಅಲ್ಲಿ ಮಕ್ಕಳನ್ನ ಅವರು ಸ್ಕೂಲಿಗೆ ಸೇರಿಸ್ಕೊಳೋದು ಮತ್ತು ಪಾಠ ಮಾಡೋದು ಈ ಥರದ್ದು ಈ ಥರದ ಬಗ್ಗೆನೇ ಕೆತ್ತಿದ್ದಾರೆ ನೋಡಿ. ಇಲ್ಲೂ ಅಷ್ಟೇ, ಅಂದರೆ ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಅಲ್ಲಿ ಒಂದೊಂದು ಥರ ಏನೇನು ಚಿತ್ರ ಎಲ್ಲ ಬಿಡಿಸಿ ಮಾಡಿದಾರೋ ಅಲ್ಲಿ ಏನೇನು ಅಂತನೂ ಅಲ್ಲಿ ಬೋರ್ಡನ್ನು ಸಹ ಹಾಕಿದ್ದಾರೆ. ನೀವು ಅದನ್ನು ನೋಡಿನೂ ಸಹ ಓದ್ಕೋಬೋದು. ಕೆಲವರಿಗೆ ಗೊತ್ತಿರೋದಿಲ್ಲಲ್ಲ, ಹಾಗಾಗಿ ಅಲ್ಲಿ ಬೋರ್ಡನ್ನು ಸಹ ಹಾಕಿದ್ದಾರೆ ನೋಡಿ. ಇಲ್ಲಿ ಅಂದರೆ ದೀಕ್ಷೆ ಪಡೆಯೋದು, ದೀಕ್ಷೆ ಕೊಡೋದು ನೋಡಿ, ಇಲ್ಲೇ ಬೋರ್ಡ್ ಹಾಕಿದ್ದಾರೆ, ದೀಕ್ಷೆ ಕೊಡೋದು ಅದನ್ನು ಸಹ ಹಾಕಿ ಹಾಕಿದ್ದಾರೆ. ಅಂದರೆ ಅವರು ಶ್ರೀಗಳು ಫಸ್ಟು ಹೆಂಗಿದ್ದು ಯಾವ ಥರ ಆದರು ಅನ್ನೋದ್ರ ಬಗ್ಗೆ ಅದನ್ನು ಸಹ ಎಲ್ಲ ಇಲ್ಲಿ ಚಿತ್ರದಲ್ಲಿ ತೋರಿಸಿದ್ದಾರೆ ನೋಡಿ. ಇದು ಶ್ರೀಗಳಿಗೆ ದೀಕ್ಷೆ ಕೊಡ್ತಾ ಇರೋದು, ಅಲ್ಲಿ ಬೋರ್ಡ್ ಸಹ ಹಾಕಿರ್ತಾರೆ. ಇನ್ನು ಈ ಕಡೆ ಬಂತು ಅಂದರೆ ಅಲ್ಲಿ ನೋಡಿ ಶ್ರೀಗಳು ಕುತ್ಕೊಂಡಿರೋದು ಈ ಥರದ್ದೆಲ್ಲನೂ ಹಾಕಿರ್ತಾರೆ ನೋಡಿ. ಅಲ್ಲಿ ಶ್ರೀಗಳು ಅಲ್ಲಿ ಕೂತಿರ್ತಾರೆ, ಒಂದು ನೆರಳಲ್ಲಿ ಮರದ ಹತ್ರ ಕೂತಿರೋ ಥರ, ಅಂದರೆ ವಿಶ್ರಾಂತಿ ಮಾಡೋ ಥರ, ಮತ್ತು ಮಕ್ಕಳನ್ನ ಇಲ್ಲಿ ಸ್ಕೂಲ್ಗೆ ದಾಖಲೆ ಮಾಡ್ಕೊಳ್ಳೋ ಥರ ನೋಡಿ. ಇಲ್ಲಿ ಮಕ್ಕಳನ್ನ ಅದು ಸ್ಕೂಲ್ಗೆ ಬ ಮಠಕ್ಕೆ ಬಂದು ಪೇರೆಂಟ್ಸ್ ಬಂದು ಸೇರಿಸ್ತಾರೆ ನೋಡಿ, ಆ ಥರ ಒಂದು ಚಿತ್ರನೂ ಸಹ ಮಾಡಿದ್ದಾರೆ. ತುಂಬ ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಅದರಲ್ಲೂ ಈ ಕಾಡಲ್ಲಿ ಇಷ್ಟು ಚೆನ್ನಾಗಿ ಕೆತ್ತಿದಾರಲ್ಲ, ಅದಕ್ಕೆ ಏನು ಕೊಟ್ಟರು ತೀರ್ದು, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಅಂದರೆ ಪೇರೆಂಟ್ಸ್ ಬಂದು ಶ್ರೀಗಳ ಹತ್ರ ಆ ಮಗುನ ಕೊಡೋದು, ಅಂದರೆ ಅವು ಮಕ್ಕಳನ್ನ ಮಠಕ್ಕೆ ಸೇರಿಸಿ ಅವರು ಜೋಪಾನ ಮಾಡಿರಿ ಅನ್ನೋ ಥರ ಹೇಳೋ ಥರ ಆ ಥರನೂ ಕೆತ್ತಿದ್ದಾರೆ. ಮತ್ತು ನೋಡಿ ಸ್ವಲ್ಪ ಕಾಡನ್ನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಮತ್ತು ಇಲ್ಲಿ ಶ್ರೀಗಳು ಫಸ್ಟ್ಗೆ ಅವರೇ ಸೌದೆ ಎಲ್ಲ ಒಡೆದು ಊಟ ಎಲ್ಲ ಅಡುಗೆ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಬಡಿಸ್ತಿದ್ರು ಅಂತ ಹೇಳ್ತಾರೆ ನೋಡಿ. ಅದೇ ಥರ ಇಲ್ಲಿ ಸೌದೆಯನ್ನು ಅವರು ಚಚ್ಚುತ್ತಾ ಇದ್ದಾರೆ ಸೌದೆನ, ಆ ಥರನೂ ಚಿತ್ರ ಮಾಡಿದ್ದಾರೆ. ಇನ್ನು ಹಾಗೆ ಮುಂದೆ ಹೋಯ್ತು ಅಂದರೆ ಇಲ್ಲಿ ಮರಗಳು ಗಿಡಗಳು ಎಲ್ಲ ಚೆನ್ನಾಗಿದೆ. ಇನ್ನೂ ಸ್ವಲ್ಪ ಪಾರ್ಕ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ಕೆಲಸದವರೆಲ್ಲ ಕೆಲಸನೂ ಸಹ ಮಾಡ್ತಾ ಇದ್ರು. ಇನ್ನೂ ಸ್ವಲ್ಪ ಕೆಲಸಗಳಾಗಬೇಕು ಪಾರ್ಕಲ್ಲಿ, ಹಂಗಾಗಿ ಸ್ವಲ್ಪ ಜನ ಮಾಡ್ತಾಯಿದ್ರು ಅಲ್ಲಿ ಕೆಲಸನ ನೋಡಿ. ಇಲ್ಲಿ ಶ್ರೀಗಳು ಕೂತಿರೋ ಥರ, ಮತ್ತು ಅಲ್ಲಿ ಮಕ್ಕಳು ಬಂದು ಶ್ರೀಗಳ ಹತ್ರ ಎದುರುಗಡೆ ನಿಂತಿರೋ ಥರ ಈ ಥರ ಎಲ್ಲ ನೋಡಿ.
ಹಾಜರಾತಿ, ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಕೊಳೋ ಥರ ಆ ಥರ ಎಲ್ಲನೂ ನೋಡಿ ಕೆತ್ತಿದ್ದಾರೆ. ಸೇಮ್ ಶ್ರೀಗಳೇ ಎದ್ದು ಬರ್ತಾರೇನೋ ಅನ್ನೋ ಥರ ಇದೆ, ಆ ಥರ ಮಾಡಿದ್ದಾರೆ ನೋಡಿ. ಅಲ್ಲಿ ದಾಖಲಾತಿ, ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಕೊಳೋವಾಗ ಈ ದಾಖಲಾತಿ ಫೈಲ್ಗಳೆಲ್ಲ ಇರುತ್ತೆ ನೋಡಿ, ಆ ಥರದ್ದೆಲ್ಲನೂ ನೋಡಿ ಅಲ್ಲಿ ಶ್ರೀಗಳು ಅಲ್ಲಿ ಇಟ್ಕೊಂಡು ಕೂತಿರೋ ಥರ ಈ ಥರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಹಂಗೆ ಮುಂದೆ ಬಂತು ಅಂತ ಅಂದರೆ ಇಲ್ಲಿ ಶ್ರೀಗಳು ಗಿಡಕ್ಕೆ ನೀರು ಹಾಕೋದು ಪ್ರತಿಯೊಂದು ಮಾಡಿದ್ದಾರೆ ನೋಡಿ. ಇಲ್ಲಿ ಶ್ರೀಗಳು ಹಣ್ಣುಗಳು, ಈ ಜಿಂಕೆಗಳಿಗೆಲ್ಲ ಹಣ್ಣುಗಳನ್ನ ತಿನ್ನಿಸೋದು, ಅಂದರೆ ಅವರು ಫಸ್ಟು ಏನೇನು ಕೆಲಸ ಮಾಡ್ತಿದ್ರು ಅದೆಲ್ಲನೂ ಈ ಪಾರ್ಕಲ್ಲಿ ತೋರಿಸಿದ್ದಾರೆ. ಶ್ರೀಗಳು ಬಿಟ್ಟು ಬೇರೆ ಇನ್ನೇನು ಇಲ್ಲ ಈ ಪಾರ್ಕಲ್ಲಿ. ಅಂದರೆ ಚೆನ್ನಾಗೂ ತೋರಿಸಿದ್ದಾರೆ, ಚೆನ್ನಾಗೂ ಮಾಡಿದ್ದಾರೆ. ಮತ್ತು ಅವರು ಗಿಡಗಳಿಗೆ ನೀರು ಹಾಕ್ತಿದ್ದ ರೀತಿ ಆಗ್ಬೋದು, ಮತ್ತು ಪ್ರಾಣಿಗಳನ್ನ ಪ್ರೀತಿ ಮಾಡ್ತಿದ್ದ ರೀತಿ ಇರ್ಬೋದು, ಅದೆಲ್ಲ ಇದೆ ನೋಡಿ. ಇಲ್ಲಿ ಗಿಡಗಳಿಗೆ ನೀರು ಹಾಕ್ತಾ ಇದ್ದಾರೆ ಶ್ರೀಗಳು ಈ ಥರದ್ದು. ಮತ್ತು ಅಬ್ದುಲ್ ಅಬ್ದುಲ್ ಕಲಾಂ ಅವ್ರ ಹತ್ರ ಕುತ್ಕೊಂಡು ಮಾತಾಡೋ ಅಂಥದ್ದು ನೋಡಿ. ಇಲ್ಲಿ ಅಲ್ಲೇ ಬೋರ್ಡೆಲ್ಲನೂ ಅಲ್ಲೇ ಹಾಕಿರ್ತಾರೆ ನೋಡಿ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಶ್ರೀಗಳೊಂದಿಗೆ ಅಬ್ದುಲ್ ಕಲಾಂ ಅವರು ಅಂತಲೂ ಸಹ ಬೋರ್ಡ್ ಹಾಕಿದ್ದಾರೆ ನೋಡಿ. ಇಲ್ಲಿ ಕುತ್ಕೊಂಡು ಅವರು ಮಾತಾಡೋದು ಈ ಥರ ಎಲ್ಲ. ಮತ್ತು ಇನ್ನು ಮುಂದೆ ಬಂತು ಅಂದರೆ ಅವ್ರಿಗೆ ಇಷ್ಟವಾದಂತಹ ಇಷ್ಟಲಿಂಗ, ಇಷ್ಟಲಿಂಗನ ಅವರು ಅಲ್ಲಿ ಕುತ್ಕೊಂಡು ಪೂಜೆ ಮಾಡೋದು ನೋಡಿ. ಇಲ್ಲೇ ಬೋರ್ಡ್ ಹಾಕಿದ್ದಾರೆ, ಶ್ರೀಗಳ ಇಷ್ಟಲಿಂಗದ ಪೂಜೆ ಅಂತಲೂ ಸಹ ಹಾಕಿದ್ದಾರೆ ನೋಡಿ. ಅಲ್ಲಿ ಅದು ಮರದಡಿ ಕುತ್ಕೊಂಡು ಅವರು ಅವ್ರ ಇಷ್ಟದ ಲಿಂಗನ ಪೂಜೆ ಮಾಡೋದು, ಅದ್ರ ಬಗ್ಗೆ ಎಲ್ಲನೂ ಸಹ ಹಾಕಿದೆ, ಪ್ರತಿಯೊಂದು ಹಾಕಿದ್ದಾರೆ. ಅಂದರೆ ನಾನು ಇದರಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ, ವಿಡಿಯೋ ಲೆಂತಿ ಆದರೆ ನಿಮಗೂ ನೋಡೋದಕ್ಕೂ ಬೋರ್ ಆಗುತ್ತೆ ಅಂತ ಸ್ವಲ್ಪ ಮಾತ್ರ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಇನ್ನೂ ತುಂಬ ಮಾಡ್ತು ಅಂದರೆ ತುಂಬ ದೊಡ್ಡದಾಗುತ್ತೆ ಅಂತ ನಾನು ಸ್ವಲ್ಪ ಮಾಡಿದ್ದೀನಿ. ಇನ್ನು ಹಂಗೆ ಮುಂದೆ ಬಂತು ಅಂದರೆ ಇಲ್ಲಿ ಮಕ್ಕಳು ಆಟಾಡೋದಕ್ಕೆ ಆ ಥರದ್ದೆಲ್ಲನೂ ಮಾಡಿದ್ದಾರೆ ಪಾರ್ಕು. ಇನ್ನು ಲಾಸ್ಟಲ್ಲಿ ಇಲ್ಲಿ ಮರದ ಕೆಳಗಡೆ ಶ್ರೀಗಳು ಕೂತಿರೋ ಥರ ಈ ಥರದ್ದೆಲ್ಲ ಮಾಡಿದ್ದಾರೆ ನೋಡಿ. ಅಲ್ಲೂ ಅಷ್ಟೇ ಉದ್ದಾನ ಶಿವಯೋಗಿಗಳು ಅಂತಲೂ ಎಲ್ಲ ಬರೆದಿದ್ದಾರೆ ನೋಡಿ. ಅಲ್ಲಿ ಕೆಳಗಡೆ ತುಂಬ ಜನನೂ ಬಂದಿದ್ರು ಅವತ್ತು, ಹಬ್ಬದ ದಿನ ಆದ್ರೂ ತುಂಬ ಜನ ಬಂದಿದ್ರು. ಚೆನ್ನಾಗೂ ಇದೆ ಪಾರ್ಕು, ಯಾರೆಲ್ಲ ಇನ್ನೂ ಹೋಗಿಲ್ಲ ಒಂದ್ಸತಿ ಹೋಗಿ ಬನ್ನಿ. ಕೆಲವೊಂದು ಸತಿ ಮನ್ಸಿಗೆ ನೆಮ್ಮದಿ ಬೇಕು ಅಂದರೆ ನಾವು ಈ ಥರ ಜಾಗಕ್ಕೆಲ್ಲ ಹೋದ್ರೇ ನಮಗೂ ಮನಸ್ಸಿಗೆ ನೆಮ್ಮದಿ, ಸಮಾಧಾನ, ಖುಷಿ ಇಂಥದ್ದೆಲ್ಲನೂ ಸಿಗುತ್ತೆ. ಒಂದು ಸತಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ, ತುಂಬಾ ಖುಷಿ ಸಿಗುತ್ತೆ, ನೆಮ್ಮದಿನೂ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಪಾರ್ಕ್ ಥರ ಎಲ್ಲ ಮಾಡಿದ್ದಾರೆ ಕೆಳಗಡೆ. ಇನ್ನೂ ಇದರಿಂದ ಕೆಳಗಡೆನೂ ಇದೆ, ನಾನು ಅಲ್ಲೆಲ್ಲ ಹೋಗಲಿಲ್ಲ, ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗಲಿಲ್ಲ ನಾನು. ಈ ಒಂದು ಪೋರ್ಷನ್ ಮಾತ್ರ ನಾನು ವೀಡಿಯೋ ಮಾಡಿದ್ದೀನಿ ಅಷ್ಟೇ ನೋಡಿ. ಇಲ್ಲಿ ಇನ್ನು ದೊಡ್ಡದು ಆಲದ ಮರದ ಥರ ಇದೆ ಇಲ್ಲಿ. ಅಲ್ಲಿ ಶ್ರೀಗಳು ಕೂತಿರೋ ಥರ ಅದನ್ನು ಸಹ ಕೆತ್ತಿದ್ದಾರೆ. ಮತ್ತು ಅಲ್ಲಿ ಬರೆದಿದ್ದಾರೆ ಅದನ್ನು ಸಹ ಬೋರ್ಡು, ಉದ್ದಾನ ಶಿವಯೋಗಿಗಳು ಅಂತಲೂ ಸಹ ಬರೆದಿದ್ದಾರೆ. ಹೋಗಿ ಒಂದ್ಸರಿ, ತುಂಬ ಚೆನ್ನಾಗಿದೆ, ಮನಸ್ಸಿಗೆ ನೆಮ್ಮದಿನೂ ಸಹ ಸಿಗುತ್ತೆ. ನಾವು ಹೋಗಿದ್ವಿ, ನಾನು ಹೋಗೇ ಇರಲಿಲ್ಲ, ತುಂಬ ದಿನದಿಂದ ಹೋಗ್ಬೇಕು ಅಂದ್ಕೊಂಡು ಹೋಗೇ ಇರಲಿಲ್ಲ. ಏನೋ ಇವತ್ತು ಯುಗಾದಿ ಹಬ್ಬದ ದಿನ ಟೈಮ್ ಕೂಡಿತ್ತು ಅನಿಸುತ್ತೆ, ಹಂಗಾಗಿ ನಾನು ಸಹ ಹೋಗಿ. ಈ ಪಾರ್ಕ್ ನೋಡೋಕೆ ನಿಮ್ಗೆ ಹೋಗೋದಕ್ಕೆ ಟೈಮಿಂಗ್ಸು ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಐದು ಗಂಟೆ ಲಾಸ್ಟು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.